ನಮಸ್ಕಾರ gamers, welcome back to another video. So ಬರ್ರಿ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗ್ತೈತೆ. ಯಾಕಂದ್ರೆ ನಾವ್ ಏನಪ್ಪಾ ಆಸ್ ಯೂಶುವಲ್ ಬೆಳಗ್ಗೆ ಎದ್ದೆ ನಾವು ಬೆಳಗ್ಗೆ ಎದ್ದ ರೀಲ್ ಸ್ಕ್ರೋಲ್ ಮಾಡ್ತೀನಿ. ಒಬ್ರು ಏನೋ ಹಾಡ್ಯಾರಂತಪ್ಪ, ಆದ್ರ ಅವನು ಎಲ್ಲೋ ಸ್ಕ್ರೋಲ್ ಮಾಡ್ತಿದ್ರ, ಅವನು ಅದ ಬರತೈತೆ ಅದ ಬರತೈತೆ. ಏನ್ ದೊಡ್ಡ ಸಾಂಗ್ ಹಾಡ್ಯಾರ ಹಾಡ್ಯಾರ, ಯವ್ವ ನಾವ್ ಅಲ್ಲಿಪ್ಪ. ಪೂರಾ ಎಲ್ಲಾ ಹದಗೆಡ್ಸಿ ಹೈದರಾಬಾದ್ ಮಾಡಿಬಿಟ್ರ ನೋಡ್ರಿಪ್ಪ. ಎಲ್ಲ ನೋಡ್ರಿ, ಕೇಳ್ರಿ, ಅಲ್ಲಿ ಕೇಳೋಕ್ಕಿಂತ ಮೊದಲು ನೋಡ್ರಿ ಇಲ್ಲಿ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ಸರಿ ಬಿಡು, ಆಯ್ತು ಬಿಡು.
ಏ ಭಾಯ್, ಯಾವ ಊರ್ ಹಡಿಸಿ ಮಕ್ಕಳು ನೀವು ಅವ್ರು ನೀವು ಏನ್ಲೆ ಏನ್ಲೆ ಅವಂತೂ ಹೆಬ್ಬುಲಿ ಅಂತೂ. ಏ ಚಿನಾಲ್ಕ ಇಲ್ಲಿ ನೋಡ್ಲಿ, ಹಲ್ಕಟ್ ಎರಡೂರಿಗೆ ಆಯ್ತು. ಇಲ್ಲಿ ವುಡ್ ಪ್ಯಾಕರ್ರಿ ನಮ್ದೆ ಫಸ್ಟ್ ಡಬಲ್ ಕಿಲ್ ಮಾಡ್ಕೊಂಡೆ. ಏನ್ ಹಾಡ್ರಿ ಗಾಯ್ಸ್, ಏನ್ ಹಾಡ್ ಹಾಡ್ಯಾರ ಒಬ್ಬ. Double AWM, sorry AWM ಅಂತೇನೆ, ಸಾರಿ ಡಬಲ್ ಎ ವುಡ್ ಪ್ಯಾಕರ್. ಬರ್ರಿಪ್ಪ ಅಕ್ಕನು. ಯಪ್ಪ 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 ಯಪ್ಪ, ಏನ್ ತೊಗೊಂಬಂದಿಲೇ ಯಪ್ಪ ಯಪ್ಪ. ಡಬಲ್ ವೆಕ್ಟರ್ ತಗೊಂಡ್ ಬಂದು ಮಡಿಚ್ ಕುಂಡ್ಯಾಗ ಹಾಕೊಂಡೇವಲ್ಲ ಹಲ್ಕಟ್ಟ. ಹೊಡಿಬೇಕಾದರ್ಲಿ ಬುಲೆಟ್ಸ್ ಹೊಡಿಬೇಕು. ಎಲ್ಲಿ ಮಡಿಚ್ ಕುಂಡ್ಯಾಗ ಹಾಕೋದ. ಬರ್ರಿಪ್ಪ, ಈಗ ಆ ಹುಡುಗಿ ಅಕ್ಕ ಆಡಿದ್ದ ಏನ್ ಮಧುರ ಸಾಂಗ್ ರೀ ಗೈಸ್. ಆಹಾ, ವರ್ಣನೆ ಮಾಡಕ್ ಆಗುದಿಲ್ಲ. ಆ ಆ ತಡಿಪ, ಇಲ್ಲಿ ವರ್ಣನೆ ಮಾಡ್ತಾಳ. ಏ ಸಮಾಧಾನ ಸಮಾಧಾನ ಅಕ್ಕ, ಅಕ್ಕ ಸಮಾಧಾನ ಬೇವ್ವಾ. ಅಯ್ಯೋ ಈಕಿ ನಾವು ಯಾರ್ಲೇ? ಏ ವಾ, ಎಲ್ರ ಊರ್ಲ್ ಹಾಕೋ ಹೋಗ್ಬೇ ನಿಮ್ಮ ಅವನ. ನೀನು ಹಾಡು ಕೇಳಿ ಯಾರ ಮಂದಿ ಊರ್ಲ್ ಹಾಕೋಂಗಿದಾರ. ಹಾ ಯವ್ವ, ಯಾವ ಹಾಡ್ಯಾನ್ ಮಗಳಲ್ಲಿ ಈಕಿ ನವನಿಕಿ. ಏ ಇದ ಹಾಡಲ್ಲ ಬೇ ನಾವೆಲ್ಲ ಕೇಳಿದ್ದೆ. ಅಯ್ಯೋ ಆಕಿ ಹೆಂಗ್ ಹೇಳ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಅಯ್ಯೋ ವಾಮಿಟ ಮಾಡ್ತಾನ ನೋನ ಆಕಿನ ಮೇಲೆ. ಯಪ್ಪ ಏನ್ ಡೇಂಜರ್ ಹಾಡ್ಯಾಳು ಮಾರ, ನನಗಂತೂ ಹುಚ್ಚು ನಿಂದಿರ್ಲಾಗ್ಯಪ್ಪ. ಏನ್ ಕೇಳ್ತೀವಿ, ಎಲ್ಲಿ ಸ್ಕ್ರೋಲ್ ಮಾಡ್ತೀವಿ. ಈಗ ಇನ್ಸ್ಟಾಗ್ರಾಮ್ನಾಗ ನಾ ಕಾಲೇಜಿಂತ್ರ ಏನು ಹೊರಗೆ ಬರಾತಿದ್ದೆ ಅಲ್ರಿ, ಅಲ್ಲಿ ತನಕ ಏನು ಪ್ರಾಬ್ಲಮ್ ಇದ್ದಿದ್ದಿಲ್ರಿ, ಎಲ್ಲಾ ಮಸ್ತ್ ಇತ್ತ. ಹಾ ಐ ಇದ್ಯಾರೋ ನಾವು ಹೋಗೇ ಬಿಟ್ಲಲ್ಲ, ನಾ ಬಂದಂಗೆ ಸತ್ತ ಬಿಟ್ಲೇನಕಿ ನಾವು. ಹಾ ಕಾ ಇಲ್ಲಿ ಅದಾನಲ್ಲೋ ಇವ ಯಾರ್ಲೇ ತಸ್ತುರಿಯಾ ತಿರಿ ಮಾಕಿ ಲೇ ಬಾ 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 ಗನ್ ತಗೋ ತಗೋ, ನಂದು ಮೇನ್ ಗನ್ ಪಾ. ಹಾ ಏ M590 ಹೊಡ್ಯಾಕ ಬಂದನ್ ಕಾಕ. ಹಾ ನಾ ಏನ್ ಹೇಳತ್ತಿದ್ರಿ ಗಾಯ್ಸ್, ಇನ್ಸ್ಟಾಗ್ರಾಮ್ನಾಗ ಏನ್ ಗಂಟಾ ಅನ್ನುತ್ತಿದ್ದಿಲ್ಲ, ಎಷ್ಟ್ ಚಂದ ಇನ್ಸ್ಟಾಗ್ರಾಮ್ ನಡತ್ತಿತ್ತಪ್ಪ ಅಂದ್ರ, ನಾ ಸಂಜಿನ್ ಕಾಲೇಜ್ ಬಿಡ್ತ ಬಂದೆ, ಏನ್ ಇನ್ಸ್ಟಾಗ್ರಾಮ್ ತಗದೆ ಅಲ್ಲ, ಇನ್ಸ್ಟಾಗ್ರಾಮಿಗೆ ಬ್ಯಾನಿ ಬಂತ. ಜ್ವರ ನೆಗಡಿ ಜ್ವರ ಎಲ್ಲಾ ತುಪ್ಪ್ಯಾಡ್ ತುರಿಕಿ ಮುಕ್ಕಳಾಗ ಹಾಕಿಬಿಟ್ರ. ಏನ್ ಟ್ರೆಂಡು, ಯಾವಾಗ ಯಾವಾಗ ಟ್ರೆಂಡ್ ಏನೇನ್ ಹಾಕಾವು, ಹೆಂಗ್ ಹೆಂಗ್ ಮಂದಿ ಅದಾರು ನಮ್ಮ ಕರ್ನಾಟಕದ್ದು ಒಂದು ತಿಳಿದಿಲ್ಲ ಮಾರ. ಅಯ್ಯೋ ಹಾಕಿದ್ದ ಒಂದ್ ದಿವ್ಸನ್ಯಾಗ 10 ಮಿಲಿಯನ್ ವ್ಯೂಸ್, ಅಯ್ಯೋ 15 ಮಿಲಿಯನ್ ವ್ಯೂಸ್, ಹತ್ತಲ್ಲ ತಗೋ. ಅಲ್ಲೊಬ್ಬ ಹೂವಿನ ಕಾಣತಿಲ್ಲ, ಬೆಟ್ಟದಿಂದ ಕಾಣದಂತೆ ಅವ. ಹಾ ಬೆಟ್ಟದಿಂದ ಕಾಣದಂತೆ ಯಾರಿಗೂ ಹೇಳದಂತೆ ಹೂವಿನ ಸಾಲಿನಲ್ಲಿ ಬೆಳೆದ ಹಾಡಿನಲ್ಲಿ ಏನ್ ಮಧುರ ರೀ ಗೈಸ್. ಆ ಶ್ರೇಯಾ ಘೋಷಾಲ ಹಾಡ್ಯಾಳಿಲ್ಲ ಅಷ್ಟ್ ಚಂದ, ಈ ಮೇಡಮ್ ಅವ್ರು ಹಾಡ್ಯಾರ ನೋಡ್ರಿ. ಏನ್ ಖತರ್ನಾಕ್ ಐತಪ್ಪ ಅಂದ್ರೆ ಒಳ್ಳೆಪನ.
ಕಿವಿ ರಕ್ತ ಬರತ್ತುರಿ. ನೋಡ್ ಬರ್ರಿ, ನೋಡ್ರಿ ನೋಡ್ರಿ ಇಲ್ಲಿ. ನೋಡ್ರಿ, ಕಾಣುದಿಲ್ಲ ಬಿಡ್ರಿ. ಬರ್ರಿ, ಆ ಎನಿಮಿಗೆ ಒಬ್ಬಂಗ್ ತಗೊಂಡು ಸಿದ್ಧ ಮಂದಿ ಕಡೆ ಹೋಗುನೀಗ. ಮುಂದ್ ಬಾಳ್ ಚರ್ಚೆ ಅದಾವ, ಬರ್ರಿ. ಬಾಳ್ ಬಾಳ್ ಅಂತವ್ರು ಬಾಳ್ ಅದಾರ ಈಗ. ಬೈ ಬೈ ಬೈ, ಎಲ್ಲಿ ಓಡೋದ್ಯೋ? ಅಲ್ಲಿ ಇಲ್ಲಿ ಅಲ್ಲೇ ಮಾಡತ್ತೀವೋ ಜೋಕ್ಮಾರ. ಏ ಆಪಲ್ ಶೇಬು ಹಣ್ಣ ಬಾಳ್ಯಾನ ಮಗನ, ಇಲ್ಲಿ ಬಾರೋ, ಇಲ್ಲಿ ಹೊಡ್ದ ತಿನ್ವಾ. ಅಲ್ಲಿ ಏನ್ ಹರ್ಯಾಕ್ ಹೋಗಿಪ್ಪ? ಇಲ್ಲಿ ಅದೇನಿಲ್ಲ, ಇಲ್ಲಿ ಹೊಡಿದ್ ಬಿಟ್ಟು ಓಡೋಗಿ ಹಲ್ಕಟ್. ನಾ ಮೊದಲ ಅದು ಸಾಂಗ್ ಕೇಳಿ ತಲಿ ಅರ್ಧ ಹಾಪ್ ಆಗೈತ್ ನಂದ. ಏನ ನೀನ್ ಅವನ್ಲೇ ಅರ್ಧ ಪೂರಾ ಹಾಪ್ ಮಾಡಿಗಿತ್ತಿ ನಿನ್ ಚಡ್ಡ್ಯಾಗ ಹುಚ್ಚಿನೂ ಬರುದಿಲ್ಲ, ಹೇಲು ಬರುದಿಲ್ಲ, ಹಂಗ ಮಾಡಿಬಿಡ್ತಾನೆ. ಮತ್ತೆ ಎಲ್ಲ ಪ್ಲಾಸ್ಟರ್ ಹಾಕಿಬಿಡ್ತಾನೆ. ಮತ್ತೆ ಹೇಳತೇನೆ ಊರ ಹಲ್ಕಟ್. ಮತ್ತ ನನ್ ಬರಬ್ಬರ ನನ್ ತಲೆ ಕೆಟ್ಟ ಹೋಗೈತ್ರಿ ಪಾ. ಏನೇನ್ ಟ್ರೆಂಡ್ ಬರ್ತಾವು, ಹೆಂಗೆಂಗೆ ಎಷ್ಟ್ ಜನ ಏನೇನ್ ಲೈಕ್ ಮಾಡ್ತಾರೋ ಒಂದು ತಿಳಿಯೋಲಾಗ್ಯಾವ್ರಿ ಪಾ ನಮಗ. ನಮ್ಮ ಚಡ್ಡಿ ಅರ್ಧ 12 ಆಗ್ಯಾವ್ರಿ ಇಲ್ಲಿ. ಸೊ ಗೈಸ್, ಫೈನಲ್ ಈಗ ನಾವು ಅಲ್ಲಿಂತ್ರ ಬಿಕಾಮ್ ಶಕ್ತಿಗೆ ಬಂದೇವ್ರಿ. ಯಾಕಂದ್ರೆ ಎಲ್ಲಿ ಎನಿಮಿನೇ ಇಲ್ಲ. ಇಲ್ಲ ಐತ್ ನೋಡಿ, ಫೈಟ್ ಆಗತೈತಿ. ಆದ್ರೆ ಇನ್ನೂ 34 ಜನ ಅದಾರ ನಮ್ದು. ಓ ಇವ್ ಯಾರು ಹೆಡ್ ಶಾಟ್. ಆ ಕಾಕಾ, ಏನ್ ಪಾ ಸ್ಮೋಕಿ ಕಾಕಾ, ಹೆಂಗದಿ? ನೀ ಕೇಳಿ ಇಲ್ಲೋ ಹಾಡ? ಆರಾಮದಿ ಇಲ್ಲೋ?
ನಾನು ನಾನು ನಾನು.
ಮುಂದೆ ಹೇಳ್ಬೇಕ ನಾನು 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 ಏನ್ ನೀನು? ಏ ನಿಮ್ಮವನ್ ಪಾಡ್ಯ, ಏ ಯಾರ, ಏ ಹಡ್ಸಿಗೆ, ಏ ಯಾರು ಬರ್ತಿರ್ಲಿ ಮಾರ ಗೇಮ್ನಾಗ? ಇಲ್ಲ ಯಾರಪ್ಪ ಈಗ, ಇಲ್ಲ ಯಾರಪ್ಪ? ಅಲ್ಲಿ ಒಬ್ಬಾಕಿ ನಾನು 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 ಹುಚ್ಚಿಡ್ದಕ್ಕೆ ನೀ ಏನ್ ಮಾಡತ್ತೀವೋ? ಏ ಕಾಕ, ಪೀಡ್ತ್ ಪೀಡ್ತ ಯಪ್ಪ, ಪೀಡ್ತ್ ಬಂತು ಹಿಂಗ ಯಪ್ಪ. ಅವ್ವ, ಹಾಡ್ ಕೇಳಿಸ್ಬ್ಯಾಡ ಓ ಮಾರ, ರಕ್ತ ಬರ್ತತ ಕಿವ್ಯಾಗಿಂದ, ಬ್ಯಾಡ ಹೋಗಕ. ಅಲ್ಲಿ ಲಾಸ್ಟ್ ಅಂತೂ ಯಪ್ಪ ಬ್ಯಾಡ ಓ ಮಮ್ಮ. ಯವ್ವ, ಅರ್ಜುನ್ ಜನ್ಯ ಅವ್ರ ಮತ್ತ ವಿಜಯ್ ಪ್ರಕಾಶ್ ಅವ್ರ ಎಲ್ಲಾರು ಸತ್ಯಾನಾಶ ಆಗಿ ಹೋಗ್ತಾರೋ ಈ ಹಾಡ್ ಕೇಳಿ. ಸರಿ ಕಮ್ಮಪ್ಪ, 1000 ಮಿಸ್ ಕಾಲ್ ಅಂತ ಕೀಗೆ. ಯವ್ವ, ನಾವಲ್ಲಿ ಓ ಮಾರ. ಪಾಪ ಶ್ರೇಯಾ ಘೋಷಾಲ್ ಮೇಡಮ್ ಅವ್ರ ಹಾಡಿದ್ದ ಏನು ಇಲ್ರಿ ಗೈಸ್ ಇದ್ರ ಮುಂದೆ. ಏನ್ ಹಾಡ್ಯಾಡ್ರಿ ಅಕ್ಕ ನೀವು, ನಾ ಏನ್ ಹೇಳಕ್ ಹೋಗ್ಬೇಡ್ರಿ. ಅಂತ ಸಾಂಗ್, ಅಂತ ಮಧುರವಾದ ವಾಯ್ಸ್ ನಾ ಇನ್ನೋದಂಗ ಜೀವನದಾಗ ಕೇಳಿಲ್ಲ. ಅವನು ಎಟ್ಟು ತಿರುಗಿಸ್ತೇನ್ರಿ ಎಲ್ಲ ಅವ್ರ ರೀ ಅವ್ರ ರೀಪ ಎಲ್ಲಾರು. ಅಕ್ಕಿಂದು ನೋಡಿ ಮತ್ತೊಂದ್ 10 ಜನ ಚಾಲು ಮಾಡ್ಯಾರ ಆ ಹಾಡುದು. ಯವ್ವ, ನಾ ಟ್ರೆಂಡ್ ಒಲ್ಲಪ್ಪ, ಇಂತ ಇಂತ ಟ್ರೆಂಡ್ ಬರ್ತಾವ ನನಗೆ ಗೊತ್ತಿದ್ದಿಲ್ಲ. ಈ ಯಾರು ಇದೆ? ಅವ್ವ, ಏನಿದೆ? ಕಾಣದಂತೆ ಹಾಡದಂತೆ ಏನ್ ಮನಿ ಬಿತ್ತಿದ? ಅಬಾಬಾಬಾಬಾ, ಏನು K25 ಇನ್ನೊಬ್ಬ ತಡಿಯೋ, ಸಿಗ್ಲಿ ಅವ್ ನನ್ ಕೈಗ. ಅಯ್ಯೋ ಯವ್ವ, ಯಪ್ಪ ಯಪ್ಪ, ಎಷ್ಟ್ ಜನ ಆತಿರೋ ನಿಮ್ಮ ಅವ್ರ? ಅವ್ವ, ಅಲ್ಲೊಂದ್ ಎಡ್ಡೆ ಇಲ್ಲೊಂದ್ ಕೋತ ಕೋತ ನಿಮ್ಮ ಅವನ್ಲೇ. ಬಾ ಬಾ ಬಾ, ಬರ್ರಿ ಹಡಿಸಿ ಮಕ್ಕಳ್ರಿ, ಬರ್ರಿ, ಅಟ್ರಿಗೂ ಐತಿ.
ನಾನು ನಾನು ನಾನು.
ಮತ್ ಬಂದ್ಯಪ್ಪ ನಿಮ್ಮ ಅವನ್ಲೇ. ಏ ಏ ಏ ಬೈ, ನೀ ಹಾಡಾಕ ನಾನು ನಾನು ನಿಮ್ಮ ಅವನ್ಲೇ. ನಂದೆಲ್ಲ ಹಾಡ್ದು 12 ಮಾಡಿರಲ್ಲೇ ನೀವು. ಯಪ್ಪ, ಏನ್ ಮೀಡಿಯಾ ರೀ ಗಾಯ್ಸಿದ್ದ ನಂದು. ಅಯ್ಯೋ, ಏನ್ರಿ ಮೀಡಿಯಾ ಅಣ್ಣ, ನೀ ಬರಬೇಕು ಅಣ್ಣ. ಈ ಮೀಡಿಯಾ ನನಗಂತೂ ಹುಚ್ಚಿಡಿಸ್ತೈತು ಅಣ್ಣ. ಯಪ್ಪ ಯಪ್ಪ ಯಪ್ಪ, ಅಲ್ಲಿ ಮಾರ, ಎಲ್ ತಲೆ ಹೊಡೆದ 12 ಆಗುದು ಇವ್ರ ಮುಂದೆ. ಅಯ್ಯೋ ಯಪ್ಪ, ಇವಂಗ್ ಹೊಡೆದಿತ್ತಲ್ಲೋ, ಎಟ್ ಎಟ್ ಚಂದ ಹೊಡೆದಿದ್ದಲ್ಲೋ ಮಮ್ಮ, ಮತ್ತೆ ಯಾಕಿಂತ ಚಪ್ರಿಗತೆ ಹೇಳ್ತಿಂತೀವೋ ನಿಮ್ಮ ಅವನ್ಲಿ.
ಎಲ್ಲಾರು ಅಡ್ಮುಟ್ ಬಾಡ್ಯಾಗೊಡ್ರಿ. ಏನ್ ಕುಡಿರ್ಲಿ ನನಗ ಯವ್ವ. ನೋ 13 ಕಿಲ್. ಯಪ್ಪ ಯಪ್ಪ, ಇಲ್ಲಿ ಬಂದಂತೂ 5-6 ಕಿಲ್ ಮಾಡ್ಕೊಂಡಿರಿ ಗೈಸ್. ಹಬ್ಬ ಹೊಟ್ಟೆ ತುಂಬ ಮಾರ, ಈ ನಮನಿ ಹೊಡೆದೆ. ಹಾ, ಆದ್ರೂ ಏನು ಹೇಳ್ರಿ ಗೈಸ್, ಕಾಣದಂತೆ ಬಾಣದಂತೆ ಏನ್ ಬಿದ್ದುರಿ ಗೈಸ್ ಶಾರ್ಟ್ಸ್. ಬಾರಿ ಬಾರಿ ಬಾರಿ, ಪಟ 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 ಹೋಗುನು ಹೋಗುನು. ಎಲ್ಲಿ ಹೋಗುನು? ಇಲ್ಲೇ ಮುಕ್ಳು ಇರೋಂಗೆ ನೀವು ಅದಾರ ಇನ್ನೂ 3-4 ಜನ. ಅಯ್ಯೋ ನೋಡಿಲ್ಲ, ಅಲ್ಲಲ್ಲ ಅದನ ತಿನ್ನ. ಎಲ್ಲಿಪ್ಪ, ಎಲ್ಲಿ ಹೊಂಟಿರ್ಪ ಪ್ರತಿಕಾ? ಅಯ್ಯೋ ಹೇಳ ಬಂದಿಲ್ಲೋ ಪ್ರತಿಕಾ, ನನ್ ಕಿಲ್ ಕೊಡೋ ಮಾರ್ಯ. ಆ ಬಾಬಾ ಮ್ಯಾಲಿಬ್ರು. ಅಯ್ಯೋ ತಡಿಪ, ತಡಿ ತಡಿಯೋ ತಡಿಯೋ, ಜಾಯಿಂಟಿಸ್ ನನ್ ಮಗನ ತಡಿಯೋ. ಹಲ್ಕಾಟ್ ತಗೋ ನಿಮ್ಮ ಅವನ್. ಬರ್ರಿ ಬರ್ರಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಆ ಸಾವಿರ ಭಾಷೆಯಲ್ಲಿ ಮಿನುಗಿದ ಚಂದ್ರನಂತೆ. ಅಯ್ಯೋ ಅಯ್ಯೋ, ನಾವಲ್ಲೋ ಬಾಬಾ, ಇನ್ನೊಂದ್ ಕಿಲ್ ಬರ್ಬೇಕು, ಇನ್ನೊಂದ್ ಕಿಲ್ ಬರ್ಬೇಕು. ಬಂದ್ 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 15 ಕಿಲ್ ಅದು ರೀಪ. ಇಲ್ಲಿಂತ್ರ ಹೋಗ್ಬೇಕ್ರಿ ನಾ, ಇಲ್ಲಿಂತ್ರ ಹೋಗೇನ್ ಸಿಗಿರಿಪ್ಪ. ನಾ ಹೋಗಾಕ ಅವ್ನ್ ಬಿಡ್ಬೇಕಲ್ರಿಪ್ಪ. ಅಲ್ಲೇ ಜೋನ್ಯಾಗ ಒಬ್ಬ ನಿಂತ ಹೊಡ್ಯಾತಾನೋ ನನ್ನ. ಅವ್ ಯಾರ್ಲಿ? ಏ ಬಾ ಬಾ ಬಾ, ಕೆಳಗ್ ಬಾ, ಕೆಳಗ್ ಬಾ, ನಿನಗ ಬಾಣಿ ಕಳಿಸ್ತೇನ್ ಬಾ ಮಗನ. ಹಾ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾ ಅಂತ ಆಡ್ಕೊಂತ ಹೋಗ್ ನೀ ನಿಮ್ಮ ಅವನ್ಲೇ. ಸುಮಾರಿಗೆ ಇಲ್ಲ 17 ಕಿಲ್ ಮಾಡ್ಕೊಂತ ಇಲ್ಲಿ ಬಂದೇನಿ. ಬಟ್ ಎನಿಮಿ ಓ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಏ ಹಾಡ್ಕೊಂತೇನ ಬರಬ್ಯಾಡು ಮಾರ. ಏ ಆಡಿಯಕ್ಸ ಏನ್ ಹೇಟ್ ಬಿತ್ತು ನಿನಗ ಯಪ್ಪ. ಆ ಹಾಡೋದ್ ಮಾತ್ರ ಹಾಡಕ್ ಹೋಗ್ಬೇಡಪ್ಪ, ನಿನ್ ಚಡ್ಡಿನ ಹರಿತೇನೆ ಹೇಳತೇನ. ತಗೋರ್ ನಿಮ್ಮ ಅವ್ರು ಎಟ್ಟರ್ ತನ ಬರ್ತೀರ, ಅಟ್ಟರ್ಗ ಹೊಡಿತೇನೆ ಬರ್ಲಿ. ಬಾ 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 ಬಾ,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬಿಟ್ಟು ಬಿಡ್ಬೇಕು ಏನೇನಗ ತಗೋ ಐತೆ, ಬಿಟ್ಟು ಬಿಡ್ಬೇಕಂತ. ಇವಂಗ ಎಲ್ಲೋ ನೋಡೇನು, ಇವಂಗ ಎಲ್ಲೋ ಹೊಡೆದೇನು, ಇವಂಗ ಹೆಡ್ಡ ಹೊಡೆದೇನು. ಆ ಬಾರು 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 ನಿಮ್ಮ ಅವನ ಬಾರು ಆಡಿಯಕ್ಸ. ಅಯ್ಯೋ ಅಯ್ಯೋ, ಇಂಜೆಕ್ಷನ್ ಹಾಕೋತಾನ ಮುಕ್ಳ್ಯಾಗ ಹಾಕೋತ ಇಂಜೆಕ್ಷನ್. ಅಯ್ಯಪ್ಪ, ಎಲ್ಲಿದ್ದೀರಿಪ್ಪ ನೀವೆಲ್ಲಾರು ರೈಸ್ಟಾರ? ಅವಂದ್ ಹೆಸರು ಎಟ್ಟ ಹಾಳು ಮಾಡ್ತೀವೋ. ಆ ಹುಡ್ಗಿ ಅಂತೂ ಆ ಹಾಡ್ ಹಾಳು ಮಾಡಿದ್ಲ, ನೀ ಆ ರೈಸ್ಟಾರ್ ಅಣ್ಣನ ಹಾಳು ಮಾಡತ್ತೀವಲ್ಲೋ ಎಲ್ಲಾ ಹೆಸರ ಮಾರ. ನೀ ಯಾವ ಊರು ನಿಮ್ಮ? ಎಲ್ಲಾರು ಇಂಥವ್ರು ಸಿಗ್ತಿರಲ್ಲಿ ನನಗ. ಚಿನಾಲ್ಕೆ ಗೌಡ್ರೆ ಯಾರ್ಲೇ ನಿಮ್ಮ ಅವ್ರು ನೀವು? ಏ ಹೇತ್ರ ಹೇತ್ ಬರ್ಲಿ ನನ್ನ ಮಸಡಿ ಮೇಲೆ, ಹೇದ್ರ ಹೇರ್ರಿ ನನಗೆ ಎಲ್ಲಾರು ಸೇರಿ ಹೇತ್ರ ಹೇಳ್ರಿ ಇಲ್ಲಿ. ಹಾ, ಏನ್ ಕೂಡಿರು ಶಬರಿ ಚಿನಾಲ್ಕೆ ಗೌಡ್ರ, ಎಲ್ಲಿಂದ ಬರ್ತೀರಿ ಮಾರ? ನನಗಂತೂ ತಲೆ ಹಿಡ್ದ 12 ಮಾಡಿಟ್ರಿಪ್ಪ ಯಪ್ಪ. ಆ ಹುಡುಗಿ ಎಲ್ಲದಾಳು ಯಾರಿಗ್ ಗೊತ್ತಿಗ, ಎಲ್ಲ ಬಂದು ಎಲ್ಲ ಹಾಡ್ತಾಳು ಯಾರಿಗ್ ಗೊತ್ತಿಗ. ಯಾಕಂದ್ರೆ ಮುಗ್ಯಾಕ್ ಬಂತ ಈಗಂತೂ ವಿಡಿಯೋ, ಎಲ್ಲಿ ಬಂದ್ ಎಲ್ಲ ಹಾಡ್ತಾಳು ನೋಡಿ. ಬಂದ ಬಿಟ್ಲಕಿ ನಾವು ಹುಡ್ಸಾಪ್ಸ ಅವ್ವ. ಅಯ್ಯೋ ಬೈ, ಯಾರಪ್ಪ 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 ಯಪ್ಪ ಯಪ್ಪ, ಇಲ್ಲಿ ನೋಡಾತೇನ್ ತಡಿಯೋ ಯಪ್ಪ, ಏನ್ ಹೊಡ್ಯಾತಿಲಿ ನಿಮ್ಮ ಅವನ? ಹಾ, ಯಾರೇ ನೀವೆಲ್ಲ? ಅಬ್ಬಬ್ಬ, ಅವ್ ಯಾರ್ಲಿ ಹಿಂದಿತ್ರ? ಏ ಹಿಂದಿಂತ್ರ ವಾರಿಲ್ಲಲೇ, ಮುಂದಿಂತ್ರ ಬರ್ರಲೇ. ಅವ್ವ ಹಿಂದೂ ಬಂದ, ಹಿಂದೂ ಬಂದ. ಏ ಈಗಲೂ ಹೇಳತ್ತೇನೆ, ಆಮೇಲೆ ಹೇಳತ್ತೇನೆ, ಹಿಂದಿಂತ್ರ ಬರಬ್ಯಾಡ್ಲಿ. ಏ ಯಪ್ಪ, AWM AWM ಐತಿ. ಸತ್ಯನ ಸತ್ಯವೋ ನನ್ನ ಹೆಣ ವಾತ್ರು ತಗೋ VSK AWM. ಅಯ್ಯೋ ಅವ್ವ ಸತ್ಯೋ ನನ್ನ ಹೆಣ ವಾತ್ರು. ಇವನು ಅವನು ಓಡಲೇ K25, ನಿನ್ ಜೀವ ಕೈಯಾಗಿಲ್ಲೋ ಬಾಯಾಗಾಯ್ತು ಮುಕ್ಳ. ಓಡು ಓಡು ಓಡೋಲೇ ಲೇ ಯಪ್ಪ. ನೀನ ಮಂತ್ರ ಹೇಳ್ಬೇಕೀಗ, ಏನ್ ಮಂತ್ರ ಹೇಳ್ತೀಯಲ್ಲ? ಹೂವಿನ ಬಾಣದಂತೆ ಅವ್ವ ಯಾರಿಗೂ ಕಾಣದಂತೆ ಇಲ್ಲಿಂತ್ರ ಪಾರಾಗುವಂತೆ ನಾವು ಹೋಗಿ ಕುಂತರು. ಯಪ್ಪ ಯಪ್ಪ ಯಪ್ಪ, ಮುಂದೊಬ್ಬ ಅದಾನಲು ಯಪ್ಪ, ಇಬ್ರದಾರಿ ನಿನ್ನು ಮೂರ್ ಜನ.
ಅಯ್ಯೋ ಯಪ್ಪ, ಎಲ್ಲೆಲ್ಲದಿರೋ ನೀವು ಅವ್ರ? ಅಯ್ಯೋ ಅವ್ವ ಅವ್ವ ಅವ್ವ, ಏನ್ ಡ್ಯಾಮೇಜ್ ಕೊಟ್ಟಾರೋ, ಏನ್ ಡ್ಯಾಮೇಜ್ ಕೊಟ್ಟಾರೋ. ಓಡೋ ಓಡೋ ಓಡೋ. K25 ಮಂತ್ರ ಒಮ್ಮೆ ಕೇಳ್ಬಿಡುನ್ರಿ ಗೈಸ್. ಆ ಅಕ್ಕ ಹಾಡಿದ ಮಂತ್ರ ಒಮ್ಮೆ ಕೇಳ್ಬಿಡ್ತಂತ ಹೇಳ್ರಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು?
ಏ, ಈ ಹಾಡ್ ಕೇಳಿದ್ಮೇಲೆ ಭುಯಾ ನಂದ ನಂದ ಭುಯಾ ನಂದ ಏ ಏ, ಭುಯಾ ಐಸ್ಕಿ. ಅಯ್ಯೋ, AWM ಬಿತ್ತು ನನಗ. ಅಯ್ಯೋ, ಹಾಡಲ್ಲೋ ಇದ್ರ ಓನಿದ ಪಣೋತಿಯೋ ಮಾರಾಯ. ಯಾರು ಹಾಡಿದ್ಲು ಆಕೆ ಅಕ್ಕನ ಅಕ್ಕನ್ಲೇ? ನಿಮ್ಮ ಊರ್ಲೆ ಯಾರ್ಯಾರು ಕಂಡ್ರಿ ನನಗ? ಅಯ್ಯೋ, ಸತ್ತ ಬಿಟ್ಟೆ ಅಲ್ರಿ ಈಗ ನಾ ಹಾಡ್ ಕೇಳಿದಕ್ಕ. ಅವ್ವ ದೇವ್ರ. ಬರ್ರಿಪ್ಪ, ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಹಿಂಗ ವಿಡಿಯೋ ಬೇಕು, ಹೆಂಗ ವಿಡಿಯೋ ಬೇಕು ಒಂದು ತಿಳಿಯಾತಿಲ್ ಬಿಡ್ರಿ. ನೋಡ್ಬೋದ್ರಿ ಇಲ್ಲಿ 22 ಕಿಲ 50 ಪ್ಲಸ್ ಆಗೈತಿ. ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನೆಕ್ಸ್ಟ್ ವಿಡಿಯೋ ತನಕ. ಬಾಯ್ ಬಾಯ್.